ಹಾಯ್, ನಮಸ್ತೆ ವೀಕ್ಷಕರೇ. IRCON ಅಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. IRCON ಇದೊಂದು ಸೆಂಟ್ರಲೈಸ್ಡ್ ಹುದ್ದೆಯಾಗಿದ್ದು, ಇದು ರೈಲ್ವೆ ಕಾಮಗಾರಿ ಹಾಗೂ ಹೈವೇ ಕನ್ಸ್ಟ್ರಕ್ಷನ್ನಲ್ಲಿ ಕಾರ್ಯನಿರ್ವಹಿಸುವಂತಹ ಕೇಂದ್ರ ಆಧಾರಿತ ಕಂಪ್ನಿಯಾಗಿದೆ. ಇದು ಒಂದು ವೆಲ್ ನೋನ್ ಕಂಪ್ನಿಯಾಗಿದೆ. ಸೊ ಇಲ್ಲಿ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಎಷ್ಟು ಹುದ್ದೆಗಳು ಲಭ್ಯವಿದೆ, ಹುದ್ದೆಯ ಸ್ವರೂಪ ಏನು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಅರ್ಜಿ ಶುಲ್ಕ ಏನು, ವಯೋಮಿತಿ ಏನು, ವೇತನ ಶ್ರೇಣಿ ಏನು, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗೂ ಇದೇ ರೀತಿ jobs ರಿಲೇಟೆಡ್ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ karunadu vandane YouTube ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಇದೇ ರೀತಿ ಹೆಚ್ಚಿನ ಮಾಹಿತಿಯನ್ನು ಈ ಹುದ್ದೆಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಇಂಟರ್ನ್ಯಾಷನಲ್ ಲಿಮಿಟೆಡ್ ಬಹು ವಿಶೇಷತೆಗಳಲ್ಲಿ ಮ್ಯಾನೇಜರ್ ಮತ್ತು ಡೆಪ್ಯೂಟಿ ಮ್ಯಾನೇಜರ್ ಹುದ್ದೆಗಳಿಗೆ ಆಸಕ್ತ ಮತ್ತು ಇಚ್ಛೆಯುಳ್ಳ ಅಭ್ಯರ್ಥಿಗಳಿಂದ ಅರ್ಜಿಯನ್ನ ಇಲ್ಲಿ ಆಹ್ವಾನಿಸಲಾಗಿದೆ. ಇದರ ಒಂದು ಅಧಿಕೃತ ಅಧಿಸೂಚನೆಯನ್ನ ಇಲ್ಲಿ ಅವರು ಉಲ್ಲೇಖಿಸಲಾಗಿದೆ. ಸೊ ಇಲ್ಲಿ ಒಟ್ಟು 12 ಹುದ್ದೆಗಳು ಖಾಲಿ ಇದ್ದು, ಯಾವ ಯಾವ ಹುದ್ದೆಗಳಿಗೆ ಎಷ್ಟು ವಯೋಮಿತಿ, ಇದರೆಲ್ಲರ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ karunadu vandane YouTube channel ಅನ್ನ ವೀಕ್ಷಿಸುತ್ತಿದ್ದೀರೋ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ವೀಕ್ಷಿಸುತ್ತಿದ್ದೀರೋ ಅವರಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. ಸೊ ಹೆಚ್ಚಿನ ಮಾಹಿತಿಗಳನ್ನು ಇಲ್ಲಿ ನೋಡ್ತಾ ಹೋಗೋದಾದ್ರೆ, ವಯಸ್ಸಿನ ಗರಿಷ್ಠ ವಯೋಮಿತಿ ನೋಡೋದಾದ್ರೆ 37 ವರ್ಷಗಳ ಇಲ್ಲಿ ವಯೋಮಿತಿಯನ್ನು ಅವರು ನಿಗದಿಪಡಿಸಿದ್ದಾರೆ. ಅದೇ ರೀತಿ ಇಲ್ಲಿ ಕನಿಷ್ಠ 33 ವರ್ಷಗಳನ್ನು ಇಲ್ಲಿ ಅವರು ವಿಧಿಸಲಾಗಿದೆ. ಇದರಲ್ಲಿ ವಿವಿಧ ರೀತಿಯ ಹುದ್ದೆಗಳು ಲಭ್ಯವಿದೆ, ಅದನ್ನು ಮುಂದೆ ನೋಡ್ತಾ ಹೋಗೋಣ. ಅದೇ ರೀತಿ ಇಲ್ಲಿ ವೇತನ ಶ್ರೇಣಿಯನ್ನ ನೋಡೋದಾದ್ರೆ 50,000ದಿಂದ 1,80,000ದವರೆಗೆ ಇದೆ ಅಂತ ಅವರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಅದೇ ರೀತಿ ಇಲ್ಲಿ ಅರ್ಜಿ ಶುಲ್ಕ ನೋಡೋದಾದ್ರೆ ಸಾಮಾನ್ಯ ವರ್ಗದವರಿಗೆ ಮತ್ತು OBC ವರ್ಗದವರಿಗೆ 1,000 ಹಾಗೂ SC ST ಮತ್ತು ಮಾಜಿ ಸೈನಿಕರಿಗೆ ಇಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ ಅನ್ನೋದನ್ನ ಇಲ್ಲಿ ತಾವು ನೋಡಬಹುದು. ಸೊ ಇದು ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು. ಇದನ್ನ ಮುಂದೆ ನಾವು ನೋಡ್ತಾ ಹೋಗೋಣ. ಸೊ ಹೆಚ್ಚಿನ ಮಾಹಿತಿಗಳನ್ನ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಹುದ್ದೆಗಳ ವಿವರಗಳನ್ನ ನೋಡೋದಾದ್ರೆ, ಸುರಂಗ ವಿನ್ಯಾಸ, ಇಲ್ಲಿ ಪೋಸ್ಟ್ ಹೆಸರು ವ್ಯವಸ್ಥಾಪಕ ಉಪ ವ್ಯವಸ್ಥಾಪಕರು. ಅಂದ್ರೆ ಸುರಂಗ ವಿನ್ಯಾಸ ಒಂದು ಡಿಪಾರ್ಟ್ಮೆಂಟ್, ಅದರಲ್ಲಿ ವ್ಯವಸ್ಥಾಪಕ ಮತ್ತು ಉಪ ವ್ಯವಸ್ಥಾಪಕರಿಗೆ ತಲಾ ಎರಡು ಎರಡು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಜೋಡಣೆ ವಿನ್ಯಾಸ ಈ ಹುದ್ದೆಯ ಒಂದು ಸ್ವರೂಪವಾಗಿದೆ. ಇದರಲ್ಲಿ ವ್ಯವಸ್ಥಾಪಕ ಮತ್ತು ಉಪ ವ್ಯವಸ್ಥಾಪಕ ಇಲ್ಲಿ ಒಂದೊಂದು ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಸೇತುವೆ ವಿನ್ಯಾಸ, ಇಲ್ಲಿಯೂ ಸಹ ಒಟ್ಟು 4 ಹುದ್ದೆಗಳು ಲಭ್ಯವಿದೆ. ವ್ಯವಸ್ಥಾಪಕಕ್ಕೆ 2 ಹುದ್ದೆ, ಉಪ ವ್ಯವಸ್ಥಾಪಕರಿಗೆ 2 ಹುದ್ದೆ, ಟ್ರ್ಯಾಕ್ ವಿನ್ಯಾಸಕ್ಕೆ ಇಲ್ಲಿ ತಲಾ ಒಂದೊಂದು ಹುದ್ದೆಗಳು ಲಭ್ಯವಿದೆ. ಒಟ್ಟು 12 ಹುದ್ದೆಗಳು ಇಲ್ಲಿ ಲಭ್ಯವಿದೆ. ಇಲ್ಲಿ ವಯೋಮಿತಿ ನೋಡೋದಾದ್ರೆ ಮೇಲೆ ತಿಳಿಸಿದ ಹಾಗೆ 37 ವರ್ಷಗಳ ಇಲ್ಲಿ ವಯೋಮಿತಿ ಹಾಗೂ ಕನಿಷ್ಠ 33 ವರ್ಷಗಳು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಇದರಲ್ಲಿ ನೋಡೋದಾದ್ರೆ ಹುದ್ದೆಗಳ ವರ್ಗೀಕರಣದ ಮೂಲಕ ಇಲ್ಲಿ ನೋಡೋದಾದ್ರೆ, ವಯೋಮಿತಿ ಸುರಂಗ ವಿನ್ಯಾಸದಲ್ಲಿ ವ್ಯವಸ್ಥಾಪಕರಿಗೆ ವಯೋಮಿತಿ ಬಂದು ಗರಿಷ್ಠ 37 ವರ್ಷ, ಉಪ ವ್ಯವಸ್ಥಾಪಕರಿಗೆ 33 ವರ್ಷ. ಅದೇ ರೀತಿ ಇಲ್ಲಿ ಜೋಡಣೆ ವಿನ್ಯಾಸ, ಸೇತುವೆ ವಿನ್ಯಾಸ, ಟ್ರ್ಯಾಕ್ ವಿನ್ಯಾಸ ಇದರಲ್ಲೆಲ್ಲ ನೋಡೋದಾದ್ರೆ ಸೇಮ್ ಅದೇ ರೀತಿ ವಯೋಮಿತಿ ವ್ಯವಸ್ಥಾಪಕರಿಗೆ 37, ಉಪ ವ್ಯವಸ್ಥಾಪಕರಿಗೆ 33 ವರ್ಷಗಳ ಇಲ್ಲಿ ವಯೋಮಿತಿಯನ್ನು ಅವರು ಇಲ್ಲಿ ನಿಗದಿಪಡಿಸಿದ್ದಾರೆ. ಅದೇ ರೀತಿ ಅರ್ಹತೆಗಳು ಏನು ಅನ್ನೋದನ್ನ ನೋಡೋದಾದ್ರೆ ಇಲ್ಲಿ ಕೆಳಗಂಟಂತೆ ಇದೆ. ಮ್ಯಾನೇಜರ್ ಅಥವಾ ಡೆಪ್ಯೂಟಿ ಮ್ಯಾನೇಜರ್ಗಾಗಿ ಅರ್ಜಿದಾರರು AICTE ಅನುಮೋದಿತ ಪ್ರತಿಷ್ಠಿತ ಸಂಸ್ಥೆಯಿಂದ ಅಥವಾ ವಿಶ್ವವಿದ್ಯಾಲಯದಿಂದ ಸಿವಿಲ್ ಇಂಜಿನಿಯರ್ನಲ್ಲಿ ಕನಿಷ್ಠ 60 ಅಂಕಗಳೊಂದಿಗೆ ಪೂರ್ಣಾವಧಿ ಪದವಿಯನ್ನು ಹೊಂದಿರಬೇಕು. ಅಂದ್ರೆ ಇಲ್ಲಿ ತಾವು ರೆಗ್ಯುಲರ್ ಬೇಸಿಸ್ ಅಲ್ಲಿ ತಾವು ಒಂದು ಡಿಗ್ರಿಯನ್ನ ಮಾಡಿರಬೇಕು. ಅಂದ್ರೆ ಇಲ್ಲಿ ಕೆಲವೊಂದಿಷ್ಟು ಜನಗಳು ಏನ್ ಮಾಡಿರ್ತಾರೆ ಅಂದ್ರೆ ಡಿಸ್ಟೆನ್ಸ್ ಎಜುಕೇಶನ್ ಅಲ್ಲಿ ಇಲ್ಲಿ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರ್ತಾರೆ. ಅಂಥವರಿಗೆ ಇಲ್ಲಿ ಅವಕಾಶವಿರುವುದಿಲ್ಲ. ಪೂರ್ಣಾವಧಿ ಅಂದ್ರೆ ರೆಗ್ಯುಲರ್ ಬೇಸಿಸ್ ಅಲ್ಲಿ ಡಿಗ್ರಿಯನ್ನ ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ 60% ಅಗ್ರಿಗೇಟ್ ಮಾರ್ಕ್ಸ್ಗಳೊಂದಿಗೆ ಪಾಸ್ ಔಟ್ ಆದಂತಹ ಅಭ್ಯರ್ಥಿಗಳಿಗೆ ಈ ಹುದ್ದೆಗೆ ತಾವು ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ರಾಕ್ ಇಂಜಿನಿಯರಿಂಗ್ ಮತ್ತು ಅಂಡರ್ಗ್ರೌಂಡ್ ಸ್ಟ್ರಕ್ಚರ್ಸ್ ಅಥವಾ ಜಿಯೋ ಟೆಕ್ನಿಕಲ್ ಇಂಜಿನಿಯರಿಂಗ್ ಅಲ್ಲಿ ME ಅಥವಾ MTech ನಲ್ಲಿ ಪೂರ್ಣ ಸಮಯದ ಪದವಿಯನ್ನ ಹೊಂದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಜೋಡಣಾ ವಿನ್ಯಾಸ ಈ ಹುದ್ದೆಯ ಸ್ವರೂಪದಲ್ಲಿ ಮ್ಯಾನೇಜರ್ ಮತ್ತೆ ಡೆಪ್ಯೂಟಿ ಮ್ಯಾನೇಜರ್ಗಾಗಿ ಅಲ್ಲಿಯೂ ಸಹ ಪ್ರತಿಷ್ಠಿತ ಒಂದು ವಿಶ್ವವಿದ್ಯಾಲಯದಿಂದ ಸಿವಿಲ್ ಇಂಜಿನಿಯರಿಂಗ್ ಪೂರ್ಣಾವಧಿಯ ಅಲ್ಲಿ ತಾವು ಪಡೆದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಸಾರಿಗೆ ಇಂಜಿನಿಯರಿಂಗ್ಸ್ ಅಲ್ಲಿ ME MTech ನಲ್ಲಿ ಪೂರ್ಣ ಸಮಯದ ಪದವಿಯನ್ನ ಹೊಂದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಸೇತುವೆ ವಿನ್ಯಾಸ ಈ ಹುದ್ದೆಯ ಸ್ವರೂಪದಲ್ಲಿ ಮ್ಯಾನೇಜರ್ ಮತ್ತು ಡೆಪ್ಯೂಟಿ ಮ್ಯಾನೇಜರ್ಗಾಗಿ ಇಲ್ಲಿಯೂ ಸಹ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ತಾವು ಸಿವಿಲ್ ಇಂಜಿನಿಯರಿಂಗ್ ಒಂದು ಡಿಗ್ರಿಯನ್ನ ಪೂರ್ಣಗೊಳಿಸಿರ್ಬೇಕು 60% ಅಂಕಗಳೊಂದಿಗೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ಸ್ ನಲ್ಲಿ ME MTech ನಲ್ಲಿ ಪೂರ್ಣ ಸಮಯದ ಪದವಿಯನ್ನ ಹೊಂದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ವಿಶೇಷತೆ ಅಂದ್ರೆ ಇಲ್ಲಿ ಮತ್ತೊಂದು ಹುದ್ದೆಯ ಸ್ವರೂಪವಾಗಿದ್ದು ಟ್ರ್ಯಾಕ್ ವಿನ್ಯಾಸ. ಇಲ್ಲಿ ಮ್ಯಾನೇಜರ್ ಅಥವಾ ಡೆಪ್ಯೂಟಿ ಮ್ಯಾನೇಜರ್ ಸಹ ಸಿವಿಲ್ ಇಂಜಿನಿಯರಿಂಗ್ ಅಲ್ಲಿ 60% ಅಂಕಗಳೊಂದಿಗೆ ಪೂರ್ಣಾವಧಿಯ ಪದವಿಯನ್ನ ಹೊಂದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಸಿವಿಲ್ ಇಂಜಿನಿಯರಿಂಗ್ ಹೊಂದಿರೋರಿಗೆ ಈ ಹುದ್ದೆಯಾಗಿದ್ದು ತಾವು ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಸೊ ಅದೇ ರೀತಿ ಸಾರಿಗೆ ಇಂಜಿನಿಯರಿಂಗ್ ಅಲ್ಲಿ ME MTech ನಲ್ಲಿ ಪೂರ್ಣ ಸಮಯದ ಪದವಿಯನ್ನ ಹೊಂದಿರಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದಿಷ್ಟು ಮೇಲ್ಗಡೆ ತಿಳಿಸಿದ ಹಾಗೆ ಕೆಲವೊಂದು ವಿದ್ಯಾರ್ಥಿ ಬಗ್ಗೆ ಅವರು ತಿಳಿಸಿದ್ದಾರೆ. ಸೊ ಅರ್ಜಿಯನ್ನ ಇಲ್ಲಿ ಯಾವ ರೀತಿ ಸಲ್ಲಿಸಬೇಕು ಅನ್ನೋದನ್ನ ನೋಡೋದಾದ್ರೆ ಇದೊಂದು ಮುಖ್ಯವಾದ ವಿಷಯವಾಗಿದೆ. ಇಲ್ಲಿ ತಾವು ಆಫ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗಿದ್ದು, ಆಯ್ಕೆಯಾದ ಅಭ್ಯರ್ಥಿಗಳು ಭಾರತದೊಳಗೆ ಅಥವಾ ವಿದೇಶದಲ್ಲಿರುವ ಕಂಪನಿಯ ಯೋಜನೆಗಳ ಅನುಸಾರ ಇಲ್ಲಿ ಕಾರ್ಯವನ್ನ ನಿರ್ವಹಿಸಬೇಕು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಭಾರತದೊಳಗೆ ಆಗಿರ್ಬೋದು ಅಥವಾ ವಿದೇಶದಲ್ಲಿ ಸ್ಥಾಪಿತಗೊಂಡಿರುವಂತಹ ಇವರ ಒಂದು ಕಂಪನಿಗಳಲ್ಲಿ ತಾವು ಕಾರ್ಯವನ್ನ ನಿರ್ವಹಿಸಬೇಕಾಗ್ತದೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಆಯ್ಕೆ ಪ್ರಕ್ರಿಯೆ ಮತ್ತು ಸಂಬಳಗಳ ವಿವರಗಳನ್ನ ನೋಡ್ತಾ ಹೋಗೋದಾದ್ರೆ, IRCON ನೇಮಕಾತಿ 2025ರ ಅಧಿಕೃತ ಸೂಚನೆ ನಂತರ ಆಯ್ಕೆಯಾದ ಅಭ್ಯರ್ಥಿಗಳು ಈ ಕೆಳಗಂಡೆ ತೋರಿಸಿರುವಂತೆ ಮಾಸಿಕ ವೇತನವನ್ನು ಪಡಿತಾರೆ. ಅಂದ್ರೆ ಮಾಸಿಕ ವೇತನ ಯಾವ ರೀತಿ ಇರುತ್ತೆ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ವ್ಯವಸ್ಥಾಪಕರಿಗೆ ಇಲ್ಲಿ 60,000ದಿಂದ 1,80,000ದವರೆಗೆ ವೇತನವಿದ್ದು, ಜೊತೆಗೆ ಭತ್ಯೆಯನ್ನು ಕೊಡ್ತಾರೆ. PRP, IDA ಇದೆಲ್ಲವನ್ನ ನೀಡಲಾಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಉಪ ವ್ಯವಸ್ಥಾಪಕರಿಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಾಸಿಕ ವೇತನ ಬಂದು 50,000ದಿಂದ 1,60,000ದವರೆಗೆ ಇದೆ. ಜೊತೆಗೆ ಭತ್ಯೆ ಹಾಗೂ PRP ಹಾಗೂ ADA ನೀಡಲಾಗುವುದು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಲಿಖಿತ ಪರೀಕ್ಷೆ ಇರುತ್ತೆ ಮತ್ತೆ ಸಂದರ್ಶನ ಇರುತ್ತೆ. ಜೊತೆಗೆ ಆಯ್ಕೆ ಪ್ರಕ್ರಿಯೆ ದಿನಾಂಕ, ಸಮಯ ಮತ್ತು ಸ್ಥಳಗಳನ್ನ ನಂತರ ಶಾರ್ಟ್ ಲಿಸ್ಟ್ ಮಾಡಿದ ಅಭ್ಯರ್ಥಿಗಳಿಗೆ ತಿಳಿಸಲಾಗುವುದು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಅರ್ಜಿ ಶುಲ್ಕ ನೋಡೋದಾದ್ರೆ, ಮೇಲೆ ತಿಳಿಸಿದ ಹಾಗೆ OBC ಮತ್ತು ಸಾಮಾನ್ಯ ವರ್ಗದವರಿಗೆ 1000 ವಿಧಿಸಿದ್ದಾರೆ. ಅದೇ ರೀತಿ SC, ST, EWS, ಮಾಜಿ ಸೈನಿಕರಿಗೆಲ್ಲ ಇಲ್ಲಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಸೊ ಇದೇ ರೀತಿ ಇಲ್ಲಿ ಅರ್ಜಿ ಶುಲ್ಕ ಯಾವ ರೀತಿ ಪಾವತಿಸಬೇಕು ಅಂದ್ರೆ, ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ತಾವು ಅರ್ಜಿ ಶುಲ್ಕವನ್ನ ಪಾವತಿಸಬಹುದು ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಅದು ಡ್ರಾಫ್ಟ್ ಯಾವ ಹೆಸರಿನಲ್ಲಿ ತಗೊಳ್ಬೇಕು ಅನ್ನೋದಾದ್ರೆ, IRCON ಇಂಟರ್ನ್ಯಾಷನಲ್ ಲಿಮಿಟೆಡ್ ಈ ಹೆಸರಿನಲ್ಲಿ ಡಿಮ್ಯಾಂಡ್ ಡ್ರಾಫ್ಟ್ಗಳನ್ನ ತೆಗೆದುಕೊಳ್ಬೇಕು ಅಂತ ಅವರು ತಿಳಿಸ್ತಾ ಇದ್ದಾರೆ. ಡಿಮ್ಯಾಂಡ್ ಡ್ರಾಫ್ಟ್ನ ಹಿಂಭಾಗದಲ್ಲಿ ಅಭ್ಯರ್ಥಿಯ ಹೆಸರು, ಅರ್ಜಿ ಸಲ್ಲಿಸಿದ ಹುದ್ದೆಯ ಸ್ವರೂಪದ ಹೆಸರು, ಜೊತೆಗೆ ಜಾಹೀರಾತು ಸಂಖ್ಯೆ, ಅಂದ್ರೆ ಅಧಿಸೂಚನೆ ಹೊರಡಿಸುವಾಗ ಒಂದು ಜಾಹೀರಾತು ಸಂಖ್ಯೆಯನ್ನು ಅವರು ಮೆನ್ಷನ್ ಮಾಡಿರ್ತಾರೆ. ಅದು ಜೊತೆಗೆ ತಮ್ಮ ಒಂದು ಡೇಟ್ ಆಫ್ ಬರ್ತ್ನ ಅಲ್ಲಿ ಸ್ಪಷ್ಟವಾಗಿ ಬರೆಯಬೇಕು ಆ ಡ್ರಾಫ್ಟ್ನ ಹಿಂಭಾಗದಲ್ಲಿ ಅಂತ ಇಲ್ಲಿ ಅವರು ತಿಳಿಸ್ತಾ ಇದ್ದಾರೆ. ಅದೇ ರೀತಿ ಅರ್ಜಿ ಸಲ್ಲಿಸುವುದು ಹೇಗೆ ಅನ್ನೋದನ್ನ ನೋಡೋದಾದ್ರೆ, IRCON ನೇಮಕಾತಿಗೆ 2025 ಅರ್ಜಿ ಸಲ್ಲಿಸಲು ನಿಗದಿತ ನಮೂನೆಯಲ್ಲಿ A4 ಗಾತ್ರದ ಕಾಗದದಲ್ಲಿ ಅಚ್ಚುಕಟ್ಟಾಗಿ ಟೈಪ್ ಮಾಡಿದ ಅರ್ಜಿಯನ್ನ ಕೊನೆಯ ದಿನಾಂಕದಂದು ಅಥವಾ ಅದಕ್ಕೂ ಮೊದಲು ಜಂಟಿ ಜನರಲ್ ಮ್ಯಾನೇಜರ್, ಅಂದ್ರೆ HRM, IRCON ಇಂಟರ್ನ್ಯಾಷನಲ್ ಲಿಮಿಟೆಡ್, C4, ಜಿಲ್ಲಾ ಕೇಂದ್ರ, ಸಾಕೇತ್, ನವದೆಹಲಿ 110017 ಈ ವಿಳಾಸಕ್ಕೆ ತಾವು ಇಲ್ಲಿ ತಮ್ಮ ಒಂದು ಅಗತ್ಯ ದಾಖಲಾತಿಗಳೊಂದಿಗೆ ತಾವು ಇಲ್ಲಿ ಈ ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬೇಕು ಆಫ್ಲೈನ್ ಮುಖಾಂತರ. ಸೊ ಈ ವಿಡಿಯೋನ ಪಾಸ್ ಮಾಡಿ ಈ ಒಂದು ಅಡ್ರೆಸ್ನ ತಾವು ನೋಟ್ ಮಾಡ್ಕೊಳ್ಳಿ. ಜೊತೆಗೆ ಇದರ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಸಿಕ್ಕರೆ ನನ್ನ ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೇನೆ. ತಾವು ಅಲ್ಲಿ ಕ್ಲಿಕ್ ಮಾಡೋದರ ಮೂಲಕ ಅಧಿಕೃತ ಅಧಿಸೂಚನೆಯನ್ನು ಸಹ ಡೌನ್ಲೋಡ್ ಮಾಡಿಕೊಂಡು ಸಂಕ್ಷಿಪ್ತ ಮಾಹಿತಿಯನ್ನ ಪಡೆಯಬಹುದು. ಮುಖ್ಯವಾಗಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡೋದಾದ್ರೆ 7 ಮಾರ್ಚ್ 2025 ಆಗಿದೆ. ಇದು ತಾವು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಇದಿಷ್ಟು ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳು ಆಗಿದೆ. ಸೊ ಇದೇ ರೀತಿ ಹೆಚ್ಚಿನ ಸೆಂಟ್ರಲೈಸ್ ಅಥವಾ ಕರ್ನಾಟಕದ ಹುದ್ದೆಗಳಿಗಾಗಿ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ನೋಟಿಫಿಕೇಶನ್ ಸಹ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ. ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ದಯವಿಟ್ಟು ಶೇರ್ ಮಾಡಿ. Thank you, thank you for watching.